ಗೋಪಿ, ಯಾಕಪ್ಪ ಅಳ್ತಿದ್ಯಾ? ಅಮ್ಮನ್ ಜ್ಞಾಪಕ ಬಂತಾ?
ಗಂಗು,
ಗಂಗು ಇಲ್ಲ, ನೀವ್ಯಾರು?
ನಾನು ಮೇಡಮ್ ದುರ್ಗಾದೇವಿಯವರ ಮಗ ರಾಜ ಅಂತ. ಗಂಗು ಎಲ್ಲೋಗಿದ್ದಾನೆ?
ಗಂಗು ಎಲ್ಲಿಗೆ ಹೋಗಿರ್ತಾನೋ, ಯಾವಾಗ ಬರ್ತಾನೋ ಅದು ಅವನಿಗೊಬ್ನಿಗೆ ಗೊತ್ತು.
ಸರಿ, ಗಂಗು ಬಂದ್ರೆ ಮೇಡಮ್ ಮನೆ ಕಳ್ಸ್ಕೊಡಿ.
ಹ್ಮ್.
ಅಪ್ಪ ಅಪ್ಪ ಅಪ್ಪ,
ಯಾರೋ ಮರಿ ನಿನ್ನ ಅಪ್ಪ?
ನೀನೇ?
<laughs> ನನಗಿನ್ನೂ ಮದುವೆನೇ ಆಗಿಲ್ಲ ನೋಡು. ಹಾ ಕಣ್ಕಂಡವ್ರಿಗೆಲ್ಲ ಅಪ್ಪ ಅಂತ ಹೇಳ್ಕೊಡ್ದು. ಹೋಗು ಮರಿ, ಹೋಗು.
ಅಪ್ಪ ನನ್ ಬಿಟ್ಟೋಗ್ಬೇಡಪ್ಪ, ಅಪ್ಪ ನನ್ ಬಿಟ್ಟೋಗ್ಬೇಡಪ್ಪ, ಅಪ್ಪ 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 ಅಪ್ಪ.
ಗೋಪಿ, ಗೋಪಿ, ಹಾಗೆ ಸಿಕ್ ಸಿಕ್ತವ್ರನ್ನೆಲ್ಲ ಅಪ್ಪ ಅಂತ ಹೇಳ್ಬಾರ್ದು.
ಏನಿಲ್ಲ, ಈಗ ಬಂದಿದ್ದಿದ್ ನಮ್ಮ ಅಪ್ಪನೇ, ನಂಗೆ ಚೆನ್ನಾಗ್ ಗೊತ್ತು.
ಅವ್ರು ತುಂಬಾ ದೊಡ್ಡ ಮನುಷ್ಯರು, ಇನ್ನೂ ಮದ್ವೆನೇ ಆಗಿಲ್ಲ. ನಿಮ್ಮಪ್ಪ ಆಗಿರೋಕೆ ಹೇಗ್ ಸಾಧ್ಯ?
ಅವರು ಖಂಡಿತ ನಮ್ಮ ಅಪ್ಪನೇ.
ಹ್ಮ್ ಸರಿ ಸರಿ ಬಾ.
ಮಮ್ಮ ಮಮ್ಮ ಮಮ್ಮ
ಲೇ, ನಿನಗೆ ಮೊದಲೇ ಕಾಲಾಗಲ್ಲ, ಯಾಕೋ ಓಡ್ ಬರ್ತೀಯಾ?
ಮಮ್ಮ ಮಮ್ಮ, ನಮ್ಮ ಅಪ್ಪ ಬಂದಿದ್ರು.
ನಿಮ್ಮ ಅಪ್ಪನ?
ನಾನೇ ನಿಮ್ಮ ಮಗ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ, ಹೊರಟೋದ್ರು.
ಬರ್ತಾ ಬರ್ತಾ ಗೋಪಿಗೆ ಅಪ್ಪನ ಹುಚ್ಚು ಜಾಸ್ತಿ ಆಗಿದೆ. ಯಾರು ಬಂದ್ರು ಅವನ ಅಪ್ಪ ಅಂತ ಹಿಡ್ಕೊಳ್ತಾನೆ.
ಏನಿಲ್ಲ, ಈಗ ಬಂದಿದ್ದು ನಮ್ಮ ಅಪ್ಪನೇ.
ಯಾರು ಬಂದಿದ್ರು ಮೀನಾಕ್ಷಿ?
ಮೇಡಮ್ ದುರ್ಗಾದೇವಿ ಮಗ ರಾಜ ಬಂದಿದ್ರು.
ರಾಜನ?
ಹ್ಮ್, ನಿನ್ಗೆ ಅರ್ಜೆಂಟ್ ಆಗಿ ಮೇಡಮ್ನ ನೋಡ್ಬೇಕು ಅಂತ ಹೇಳಿ ಹೋದ್ರು. ಅವ್ರನ್ನ ನೋಡ್ತಿದ್ದ ಹಾಗೆ ಅಪ್ಪ ಅಪ್ಪ ಅಂತ ಹಿಂದೆ ಬಿದ್ಬಿಟ್ಟ.
ಗೋಪಿ,
ಹಲೋ ಮೇಡಮ್, ದುರ್ಗಾದೇವಿಯವ್ರ ಮನೆ, ತಾವ್ಯಾರು? ಎಸ್ ಸರ್, ಇದ್ದಾರೆ, ಒಂದು ನಿಮಿಷ ಮೇಡಮ್.
ಹಾಂ,
ಡೆಲ್ಲಿಯಿಂದ ಸೆಂಟ್ರಲ್ ಮಿನಿಸ್ಟರ್ ರಘುನಾಥ್ ಶ್ರೀವಾಸ್ ಅವರು ಲೈನಲ್ಲಿ ಇದ್ದಾರೆ.
ಹಲೋ, ನಮಸ್ಕಾರ. ನಿಮ್ಮ ಕಾಗದ ತಲುಪ್ತು. ಹಾಂ, ವಿಷಯ ಕೂಡ ತಿಳಿಯಿತು.
ನಿಮ್ ವ್ಯವಹಾರದಲ್ಲಿ ಎಲ್ಲಿ ಮರ್ತೋಗ್ತಿರೋ ಅಂತ ಫೋನ್ ಮಾಡಿದೆ.
ಮರುವು ಮರ್ತು ಕೂಡ ನನ್ನ ಮುಂದೆ ಸುಳಿಯಲ್ಲ. ಅದು ಅಲ್ಲದೆ ಇದು ನನ್ನ ಮಗನ ಭವಿಷ್ಯದ ವಿಷಯ. ಮುಂದಿನ ಏರ್ಪಾಡೆಲ್ಲ ನೀವು ಧಾರಾಳವಾಗಿ ಮಾಡ್ಬೋದು. ನಮಸ್ಕಾರ. ಶಂಭು.
Yes madam.
ರಾಜ ಎಲ್ಲಿ?
ಅವ್ರೀಗ ಗೆಸ್ಟ್ ಹೌಸಲ್ಲಿ ಇದ್ದಾರೆ.
ಓ, ಗೆಸ್ಟ್ ಹೌಸಿಗೆ ಫೋನ್ ಇಲ್ಲ. ಸರಿ, ನೀನು ಹೋಗಿ ಅವ್ನಿಗೆ ಹೇಳು.
Yes madam.
ನಿಂತ್ಕೋ. ಏನ್ ಹೇಳ್ತೀಯ? ವಿಧೇಯತೆ ಇರಬೇಕು, ಆದ್ರೆ ಅತಿಯಾಗಿರ್ಬಾರ್ದು. ಮುಂದಿನ ವಾರ ನಿಶ್ಚಯಕ್ಕೆ ಅಂತ ಡೆಲ್ಲಿಯಿಂದ ಮಂತ್ರಿಗಳು ಮಗಳನ್ನ ಕರ್ಕೊಂಡು ಬರ್ತಾರೆ. ಆಗ್ಬೇಕಾದ ಕೆಲಸ ಆಗದೇ ಇದ್ರೆ ಮೇಡಮ್ ಕೋಪ ಮಿತಿ ಮೀರುತ್ತೆ. ನಿಶ್ಚಿತಾರ್ಥ ಮುಗಿಯುವವರೆಗೂ ಅವನು ನನ್ನ ಕಣ್ಮುಂದೆನೇ ಇರ್ಬೇಕು ಅಂತ ಹೇಳು.
Yes madam.
Gangu.
Madam, ಇದುವರೆಗೂ ನೀವು ಹೇಳಿದ ವಸ್ತುನ ನಾನು ತಂದ್ಕೊಡ್ತಿದ್ದೆ. ಇವತ್ತು ನಾನಾಗ ನಾನು ಒಂದು ವಸ್ತುನ ತಂದಿದ್ದೀನಿ.
ಏನದು?
ಈ ಮಗು. ನಿಮ್ಮ ಮಗನ ನಿಶ್ಚಿತಾರ್ಥ ಆಗಕ್ ಮುಂಚೆ ಈ ಮಗು ಭವಿಷ್ಯ ನಿಶ್ಚಯ ಆಗ್ಬೇಕಾಗಿದೆ.
ಅರ್ಥ ಆಗ್ಲಿಲ್ಲ.
ಇದು ನಿಮ್ಮ ಮೊಮ್ಮಗು, ಅಂದ್ರೆ ನಿಮ್ಮ ರಾಜನ್ ಮಗು. ನಿಮ್ಮ ಮಗ ಮಾಡಿದ ತಪ್ಪಿಗೆ ತಬ್ಲಿಯಾಗಿ ಬೀದಿಗೆ ಬಂದ ಮಗು.
ಗಂಗು,
ಕೂಗಾಡಬೇಡಿ ಮೇಡಮ್. ಇನ್ಮೇಲೆ ಮಗುನ್ ಸಾಕೋ ಹೊಣೆ ನಿಮ್ದೇ.
ನನ್ನ ಆಶ್ರಯದಲ್ಲಿ ಎಷ್ಟೋ ಜನ ಅನಾಥರು, ದಿಕ್ಕಿಲ್ದವರು ಚೆನ್ನಾಗಿ ಬಾಳಿ ಬದುಕ್ತಾ ಇದ್ದಾರೆ. ಅಂಥವರಲ್ಲಿ ಇವನು ಒಬ್ಬ ಅಂತ ನೀನು ಮೊದಲೇ ಹೇಳಿದ್ರೆ ನಾನು ಸಂತೋಷ ಪಡ್ತಿದ್ದೆ.
ನಾನು ಅನಾಥ ಆಗಿರ್ಬೋದು, ಆದರೆ ಎಲ್ಲರೂ ಅನಾಥರಲ್ಲ. ಆದರೆ ಒಂದು, ಮಕ್ಕಳ ದೇವರ ಸಮಾನ, ಸುಳ್ಳು ಹೇಳಲ್ಲ ಅಂತ ನನಗೂ ಗೊತ್ತು, ತಿಳಿದಿರೋ ನಿಮಗೂ ಗೊತ್ತು.
ದಾರಿಲಿ ಹೋಗೋ ದಾಸಯ್ಯ ಹೇಳ್ದ ಅಂತ ನಾನು ಒಪ್ಬೇಕಾ? ಈ ಮಗುನ ಮುಂದಿಟ್ಕೊಂಡು
ನನಗೆ ಯಾವ ದುರಾಸೆನೂ ಇಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಅಪ್ಪ ಅಪ್ಪನ ಈ ಮಗು ಬವಣೆ ಏನು ಅಂತ ಇದ್ರ ಹತ್ರ ಇರೋರ್ಗೆ ಮಾತ್ರ ಗೊತ್ತು. ಮೇಡಮ್, ಹೆಚ್ಚಿಗೆ ಮಾತಾಡಿ ನಿಮ್ಮ ಟೈಮ್ನ ವೇಸ್ಟ್ ಮಾಡಕ್ಕೆ ನನಗಿಷ್ಟ ಇಲ್ಲ. ಈ ಮಗುನ ನಿಮ್ಮ ಮೊಮ್ಮಗನಾಗಿ ದಯವಿಟ್ಟು ಒಪ್ಕೊಳ್ಳಿ.
ಇಲ್ಲ, ನಾನೊಪ್ಪಲ್ಲ.
ಇದೇ ನಿಮ್ಮ ನಿರ್ಧಾರನ?
ಹೌದು.
ಈ ಸಮಾಜದಲ್ಲಿ ಇನ್ನೊಬ್ಬನ್ನ ಅನಾಥನಾಗಿ ಮೆಂಬರ್ ಮಾಡೋಕ್ಕೆ ನಾನೊಪ್ಪಲ್ಲ. ಬರ್ತೀನಿ ಮೇಡಮ್.
ಏಯ್, ಸಾಯ್ತಾ ಸಾಯ್ತಾ ನನ್ನ ಕಾರ್ಗೆ ಸಿಕ್ಕೊಂಡು ಸಾಯ್ತೀಯಾ? ಸಾಯಕ್ ಬೇರೆ ಕಾರ್ ಸಿಗ್ಲಿಲ್ಲ? ನಾನು ಮಗನೇ.
ಕೊನೆಗೂ ನನ್ ಮಗ ಅಂತ ಒಪ್ಕೊಂಡ್ಬಿಟ್ಯಪ್ಪ.
ನಾನು ಅಪ್ಪನ? ಅವತ್ತು ಗಂಗು ಗುಡ್ಸ್ಲ ಹತ್ರ ಅಪ್ಪ ಅಪ್ಪ ಅಂತ ಗಂಟು ಬಿದ್ದೆ, ಮತ್ತೆ ಇಲ್ಲಿ. ಹೇಯ್, ಯಾವನು ನೀನು?
ನಾನೇ ನಿಮ್ ಮಗ ಅಪ್ಪ.
ಯಾಕೋ ಹುಚ್ಚಾಸ್ಪತ್ರೆಯಿಂದ ತಪ್ಪಿಸ್ಕೊಂಡು ಬಂದಿದ್ಯೇನು?
ಇಲ್ಲಪ್ಪ, ನಿನ್ನೆ ಹುಡ್ಕೊಂಡ್ ಬಂದೆ. ಅಮ್ಮ ಅಲ್ಲಿ ಕಾಯ್ತಾ ಇದ್ದಾರೆ, ಬಾಪ್ಪ ಊರ್ಗೋಗೋಣ.
ಒಳ್ಳೆ ತರಲೆ ಗಂಟು ಬಿದ್ದಿಯಲ್ಲೋ, ನನಗಿನ್ನು ಮದುವೆನೇ ಆಗಿಲ್ಲ. ಅಮ್ಮ ಅಂತೆ ಮಗ ಅಂತೆ, ಯಾವ ಊರು ಬೇವರ್ಸಿನ ನೀನು?
ಅಪ್ಪ, ನಿನ್ ಕಾಲಿಗೆ ಬಿದ್ದು ಕೇಳ್ಕೊತೀನಿ, ಬಾಪ್ಪ ಊರ್ಗೋಗೋಣ. ಅಮ್ಮ ಯಾವಾಗ ನೋಡಿದ್ರು ಅಳ್ತಾನೆ ಇರ್ತಾಳೆ. ಅಪ್ಪ ಬಾಪ್ಪ ಊರ್ಗೋಗೋಣ ಬಾಪ್ಪ.
ಬಾಡವಾ ರಾಸ್ಕಲ್, ಇನ್ನೊಂದ್ ಸಾರಿ ನನ್ನ ಕಣ್ಣಿಗೆ ಬಿದ್ರೆ ಹೂತಾಕ್ಬಿಡ್ತೀನಿ.
ಅಮ್ಮ ಅಮ್ಮ.
ಗೋಪಿ, ಕೆಳಗೆ ಬಿದ್ಬಿಟ್ಯಾ?
ಮಮ್ಮ, ಅಪ್ಪ ತಿರ್ಗ ನನ್ನ ಬಿಟ್ಟೊಟ್ಟೋದ್ರು.
ಈಗ ನಾನು ಕೇಳೋ ಮಾತನ್ನ ನೀನು ಬಲವಂತವಾಗಿ ಒಪ್ಕೋಬೇಕು ಅಂತಲ್ಲ, ಆದ್ರೆ ನಿಜಾಂಶ ಏನು ಅಂತ ನನಗೆ ಗೊತ್ತಾಗ್ಬೇಕು.
ಏನ್ mummy?
No mummy, call madam.
Sorry madam.
ನನ್ನ ವ್ಯವಹಾರದಲ್ಲಿ ತಲೆ ಹಾಕಬೇಡ ಅನ್ನೋ ಮಾತಿನ ಅರ್ಥ ನೀನು ಸಭ್ಯಸ್ಥನಾಗಿ ಬಾಳ್ಬೇಕು ಅಂತಾನೆ ಹೊರತು ದಾರಿ ತಪ್ಪಿ ನಡೆಯೋಕಲ್ಲ. ಸ್ವತಂತ್ರವಾಗಿ ನಡ್ಕೋ ಅಂತ ಹೇಳಿದ್ದು ಸ್ವೇಚ್ಛೆಯಿಂದ ತಿರ್ಗೋಕಲ್ಲ.
ವಿಷಯ ಏನು ಅಂತ ಹೇಳಿದ್ರೆ
ಗಂಗು ಕರ್ಕೊಂಡು ಬಂದ ಹುಡುಗ ಯಾರು?
ಗೊತ್ತಿಲ್ಲ.
ಅದು ನಿನ್ ಮಗು ಅಂತಾನೆ ಒತ್ತಿ ಒತ್ತಿ ಹೇಳ್ತಿದ್ದಾನೆ.
ಹೇಳೋದಕ್ಕೇನು, ಅಕ್ಷರಗಳ ಸರಮಾಲನೆ ಇದೆ, ಮಾತಾಡೋದಕ್ಕೆ ಬಾಯಿ ಇದೆ. ಆಕಾಶಕ್ಕೆ ಏಣಿ ಹಾಕ್ತೀನಿ ಅಂತ ಹೇಳಿದ ಮಾತ್ರಕ್ಕೆ ಹಾಕೋಕ್ಕಾಗತ್ತೇನು?
ಅಂದ್ರೆ
ನಾನು ನಿಮಗ ಮೇಡಮ್, ನನ್ನಲ್ಲಿ ಹರಿತಾ ಇರೋದು ನಿಮ್ಮ ರಕ್ತ. ನಾನೆಂತವನು ಅಂತ ನಿಮ್ಗೆ ಒತ್ತಿ ಒತ್ತಿ ಹೇಳಬೇಕಾಗಿಲ್ಲ. ಅನಾಥರಿಗೆಲ್ಲ ಆಶ್ರಯ ನೀಡ್ತಿರೋ ನಿಮ್ಮ ಬಲಹೀನತನ ಅವ್ರವ್ರಿಗೆ ಇಷ್ಟ ಬಂದಾಗ ಅವ್ರವ್ರು ಉಪಯೋಗಿಸ್ತಾ ಇದ್ದಾರೆ ಅಷ್ಟೇ.
ಸರಿ, ನೀನು ಹೋಗ್ಬೋದು, ನಿಂತ್ಕೋ. ಮುಂದಿನ ವಾರ ನಿಶ್ಚಿತಾರ್ಥ, ಮರಿಬೇಡ.